ಶೀಘ್ರದಲ್ಲಿಯೇ BJP ಮತ್ತು JDS ನಾಯಕರ ಸಮನ್ವಯ ಸಮಿತಿ ರಚನೆ ಆಗಲಿದೆ. ಆಡಳಿತಾರೂಢ Congress ಗೆ ಕೌಂಟರ್ ಅನ್ನ ಕೊಡೋದಕ್ಕೆ ಮೈತ್ರಿ ಪಕ್ಷಗಳು ಈಗ ಪ್ಲಾನ್ ಅನ್ನ ಹಾಕೊಂಡಿರುವಂತದ್ದು. ಲೋಕಸಭಾ ಚುನಾವಣೆಗೆ ಈಗಾಗಲೇ ರಾಜ್ಯದಲ್ಲಿ ರಾಜಕೀಯ ಪಕ್ಷಗಳು ತಾಲೀಮನ್ನ ಆರಂಭಿಸಿರುವಂಥದ್ದು. ಅದರಲ್ಲೂ ಕೂಡ ಒಂದು ಕಡೆ 25+ ಸ್ಥಾನವನ್ನ ಗೆಲ್ಲಲೇಬೇಕು ಅಂತ ಎರಡು ರಾಜಕೀಯ ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳು ಪೈಪೋಟಿಗೆ ಬಿದ್ದಿರುವಂಥದ್ದು. ಮತ್ತೊಂದು ಕಡೆ ಈ ಬಾರಿ ಮೈತ್ರಿ ಆಗಿರುವಂತಹ ಸಂದರ್ಭದಲ್ಲಿ JDS BJP ರಾಜ್ಯದಲ್ಲಿರುವಂತಹ 28 ಲೋಕಸಭಾ ಕ್ಷೇತ್ರವನ್ನ ಕ್ಲೀನ್ ಸ್ವೀಪ್ ಮಾಡಬೇಕು ಅಂತ ರಣತಂತ್ರವನ್ನ ಹೆಣಿತಾ ಇದೆ. ಇದೇ ಕಾರಣಕ್ಕಾಗಿ ಅತಿ ಶೀಘ್ರದಲ್ಲಿ BJP ಹಾಗೆ JDS ನಾಯಕರ ಸಮನ್ವಯ ಸಮಿತಿ ರಚನೆ ಆಗಲಿದೆ. ಹಾಗಾದ್ರೆ ಯಾವ ಕಾರಣಕ್ಕೆ ಈ ಸಮನ್ವಯ ಸಮಿತಿ, ಇದರ ಅವಶ್ಯಕತೆ ಏನು, ಇದರ ಉಪಯೋಗವೇನು? ಹೀಗೆ ಒಂದಿಷ್ಟು ಪ್ರಶ್ನೆಗಳು ಕೂಡ ಈಗ ಮನೆ ಮಾಡುತ್ತೆ. ರಾಜ್ಯದಲ್ಲಿ ಏನೋ JDS BJP ಮೈತ್ರಿ ಆಯಿತು, ಆದ್ರೆ ಸಮನ್ವಯತೆ ಇದೆಯಾ ಅಂದ್ರೆ ನೋ, ಇಲ್ಲ. ಮೇಲ್ನೋಟಕ್ಕೆ ರಾಜ್ಯ ಮಟ್ಟದ ನಾಯಕರು ನಾವೆಲ್ಲರೂ ಕೂಡ ಒಂದಾಗಿದ್ದೀವಿ, Congress ಅನ್ನ ಪ್ರಬಲವಾಗಿ ಎದುರಿಸ್ತೀವಿ, 28ಕ್ಕೆ 28 ಕ್ಲೀನ್ ಸ್ವೀಪ್ ಮಾಡ್ತೀವಿ ಅಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಆದ್ರೆ ಗ್ರೌಂಡ್ ಲೆವೆಲ್ ಅಲ್ಲಿ ಆ ರೀತಿಯ ವಾತಾವರಣ ಇದೆಯಾ ಅಂದ್ರೆ ಉತ್ತರ ಇಲ್ಲ ಅಂತ. ಯಾಕಂದ್ರೆ BJP JDS ಮೈತ್ರಿ ಆಗಿದ್ದು ಯಾವಾಗ? ಕಳೆದ ವಿಧಾನಸಭೆಯ ರಿಸಲ್ಟ್ ಬಂದ ನಂತರ. ಆದರೆ ಅದಕ್ಕೂ ಮೊದಲು ಏನಾಗಿತ್ತು? ಹಳೆ ಮೈಸೂರು ಭಾಗದಲ್ಲಿ BJP JDS ನಡುವೆ ಜಿದ್ದಾಜಿದ್ದಿ ಏರ್ಪಟ್ಟಿತ್ತು. ಅದರಲ್ಲೂ ಕೂಡ ಮಂಡ್ಯ, ಹಾಸನ, ತುಮಕೂರು ಈ ಮೂರು ಜಿಲ್ಲೆಗಳಲ್ಲೂ ಕೂಡ ಒಂದು ರೀತಿಯಾಗಿ ಪೈಪೋಟಿಗೆ ಬಿದ್ದದ್ದು. BJP ಯ ನಾಯಕರ ವಿರುದ್ಧ JDS ನಾಯಕರು ಆರೋಪವನ್ನ ಮಾಡ್ತಾ ಇದ್ರು, JDS ನಾಯಕರ ವಿರುದ್ಧ BJP ಯ ನಾಯಕರ ಆರೋಪ ಮಾಡ್ತಾ ಇದ್ರು. ಎಲ್ಲ ಒಂದ್ ಕಡೆ ತಳಮಟ್ಟದಲ್ಲಿ ಸಮನ್ವಯತೆ ಇರ್ತಾ ಇರಲಿಲ್ಲ. ಈಗ ಮೈತ್ರಿ ಆಯ್ತು, ಬಟ್ ಸಮನ್ವಯತೆ ಇಲ್ಲ. ಇದೇ ಕಾರಣಕ್ಕಾಗಿ ದೆಹಲಿಯ ವರಿಷ್ಠರು ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ, ಸಮನ್ವಯ ಸಮಿತಿಯನ್ನ ರಚನೆ ಮಾಡಬೇಕು ಅಂತ. ಹಾಗಾದ್ರೆ ಯಾರ್ಯಾರು ಇರ್ತಾರೆ ಈ ಸಮನ್ವಯ ಸಮಿತಿಯಲ್ಲಿ? ಸಮಿತಿಯನ್ನ ರಚನೆ ಮಾಡ್ತಾರೆ, ಬಟ್ ಯಾರ್ಯಾರು ಇರ್ತಾರೆ, ಎಷ್ಟು ಜನ ಇರ್ತಾರೆ ಅಂದ್ರೆ ಮುಖ್ಯವಾಗಿ JDS ನ ವರಿಷ್ಠರು ಮಾಜಿ CM HD Kumaraswamy, BJP ಯ ರಾಜ್ಯಾಧ್ಯಕ್ಷರು BY Vijayendra ಹಾಗೆ BS ಯಡಿಯೂರಪ್ಪನವರು ಜೊತೆಗೆ BJP ಹಾಗೆ JDSನ 10 ಸದಸ್ಯರು ಈ ಸಮಿತಿಯಲ್ಲಿ ಇರ್ತಾರೆ. ಹಾಗಾದ್ರೆ ಈ ಸಮಿತಿ ಏನ್ ಮಾಡುತ್ತೆ, ಇದರ ಕೆಲಸ ಏನು? ಸಮಿತಿ ರಚನೆ ಆದ್ರೆ ಓಕೆ ಅಷ್ಟೇನಾ, ಮುಂದೆ ಏನ್ ಮಾಡುತ್ತೆ ಈ ಸಮಿತಿ ಅಂದ್ರೆ, ಮುಖ್ಯವಾಗಿ ಈಗ ಎಲ್ಲರನ್ನ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕಾದಂತಹ ಸಂದರ್ಭ ಇರುವಂಥದ್ದು. ನಾನೀಗಾಗಲೇ ಹೇಳ್ತಿದ್ದೆ, ಈ ಸಮನ್ವಯ ಸಮಿತಿಯ ಉದ್ದೇಶ ಹೊಂದಾಣಿಕೆಯನ್ನ ಮಾಡ್ಕೊಂಡು ಹೋಗ್ಬೇಕು, ಸಮನ್ವಯತೆ ಕಾಪಾಡ್ಕೋಬೇಕು. ಎರಡು ರಾಜಕೀಯ ಪಕ್ಷಗಳು ಈ ಹಿಂದೆ ಅಂದ್ರೆ 2006ರ ನಂತರ ಮತ್ತೆ ಈಗ ಒಂದಾಗಿರುವಂಥದ್ದು. ಹೀಗಾಗಿ ತಳಮಟ್ಟದಲ್ಲಿ ಕಾರ್ಯಕರ್ತರು ಜೊತೆಗೆ ಸೆಕೆಂಡ್ ಲೈನ್ ಲೀಡರ್ಸ್ ನಡುವೆ ಸಮನ್ವಯತೆ ಇರಬೇಕಾಗುತ್ತೆ. ಲೋಕಸಭಾ ಚುನಾವಣೆ ಇರುವಂತಹ ಸಂದರ್ಭದಲ್ಲಿ ಈಗ ಜಿ ಟಿ ದೇವೇಗೌಡರು ಕೂಡ ಒಂದು ಮಾತನ್ನ ಹೇಳ್ತಾ ಇದ್ರು, ಎಲ್ಲೆಲ್ಲಿ BJP ಸ್ಪರ್ಧೆ ಮಾಡುತ್ತೆ ಅಲ್ಲಿ JDS ಬೆಂಬಲ ಇರುತ್ತೆ, ಎಲ್ಲೆಲ್ಲಿ JDSನ ಅಭ್ಯರ್ಥಿಗಳಿರ್ತಾರೆ ಅಲ್ಲಿ BJP ಬೆಂಬಲವಿರುತ್ತೆ ಅಂತ. ಈ ಬೆಂಬಲ ಇರಬೇಕು ಅಂದ್ರೆ ಎರಡು ರಾಜಕೀಯ ಪಕ್ಷಗಳ ಕಾರ್ಯಕರ್ತರಲ್ಲಿ ಜೊತೆಗೆ ಸೆಕೆಂಡ್ ಲೈನ್ ಲೀಡರ್ಸ್ ಇರ್ತಾರಲ್ವಾ, ಅಲ್ಲಿ ಸಮನ್ವಯತೆ ಇರಬೇಕಾಗುತ್ತೆ. ಇದನ್ನು ಮೂಡಿಸಬೇಕಾದಂಥ ಕರ್ತವ್ಯ, ಜವಾಬ್ದಾರಿ ಯಾರ ಮೇಲಿದೆ ಅಂದ್ರೆ JDSನಲ್ಲಿ HD Kumaraswamy ಅವರ ಮೇಲೆ, BJPಯಲ್ಲಿ ರಾಜ್ಯಾಧ್ಯಕ್ಷರ ಮೇಲೆ.